ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರೆಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಭಾವಿಸ್ತೇನೆ. ಇವತ್ತು ಮತ್ತೊಂದು ಭೂತದ ಕೋಲದ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಅಮ್ಮನ ಅಣ್ಣನ ಮನೆಯಲ್ಲಿ ಭೂತಸ್ಥಾನದ ಪ್ರತಿಷ್ಠಾಪನೆ ಇತ್ತು, ಭೂತಗಳ ಪ್ರತಿಷ್ಠಾಪನೆ ಇತ್ತು. ಹೊಸದಾಗಿ ಭೂತಸ್ಥಾನವನ್ನು ಕಟ್ಟಿ ಭೂತಗಳ ಪ್ರತಿಷ್ಠಾಪನೆ. ಹಾಗೆಯೇ ಮೂರು ದಿವಸದ ಪ್ರೋಗ್ರಾಮ್ ಇತ್ತು ಅಲ್ಲಿ. ಇನ್ನು ನಾನು ಮಾತ್ರ ಭೂತದ ಕೋಲ ನಡೆಯುವಂತಹ ನೈಟ್ ಹೋಗಿದ್ದೆ, ಪ್ರತಿಷ್ಠಾಪನೆಗೆ ನಾನು ಹೋಗಿರಲಿಲ್ಲ. ರಾತ್ರಿ ಹೋಗಿ ಬೆಳಗ್ಗೆ ತನಕ ಭೂತ ಎಲ್ಲ ನೋಡಿ ಬಂದೆ. ತುಂಬಾ ಅದ್ಧೂರಿಯಾಗಿತ್ತು. ಭೂತಗಳ ನರ್ತನ ಸೇವೆಯನ್ನು ಮಾಡಿಸಿದ್ರು. ಇದು ನೋಡಿ ಹೊಸದಾಗಿ ಕಟ್ಟಿರುವಂತಹ ಭೂತದ ಸ್ಥಾನ. ಇನ್ನು ಇದರೊಳಗೆ ಭೂತಗಳ ಪ್ರತಿಷ್ಠಾಪನೆಯನ್ನು ಮಾಡಿದರು. ಮಧ್ಯಾಹ್ನ ಹೊತ್ತು ಆ ಫಂಕ್ಷನ್ ನಡೆದಿತ್ತು. ಆ ಭೂತಗಳಿಗೆ ರಾತ್ರಿ ಹೊತ್ತಲ್ಲಿ ಕೋಲ ಕೂಡ ಇತ್ತು. ಇನ್ನು ಆದಿ ಮನೆಯಲ್ಲಿ ಬೇರೆಯೇ ಇದೆ. ಇದು ಇವರು ನಂಬಿಕೊಂಡು ಬಂದಿರುವಂತಹ ಭೂತಗಳು, ಜಾಗದಲ್ಲಿರುವಂತಹ ಭೂತಗಳೆಲ್ಲ ಅದರದ್ದೆಲ್ಲ ಪ್ರತಿಷ್ಠಾಪನೆ ಮಾಡಿದ್ರಿಲ್ಲಿ. ಇನ್ನು ಬೆ ರಾತ್ರಿಯಿಂದ ಬೆಳಗ್ಗೆ ಆಗುವ ತನಕ ಕೂಡ ಭೂತಗಳ ನರ್ತನ ಇತ್ತು. ನಾನಿದು ಎಲ್ಲ ಮುಗಿದ ನಂತರ ಮಾಡಿರುವಂತಹ ವಿಡಿಯೋ. ಒಂದು ಮುಕ್ಕಾಲು ವಾಸಿ ಎಲ್ಲ ಮುಗ್ದು ಹೋಗಿತ್ತು, ಅರ್ಧಕ್ಕರ್ಧ ಜನ ಎಲ್ಲ ಹೋಗಿದ್ದರು. ಬನ್ನಿ ಹಾಗಾದರೆ ಭೂತದ ಕೋಲ ಯಾವ ರೀತಿ ನಡೆಯಿತು ಅಂತ ನೋಡ್ಕೊಂಬರೋಣ.
ಕಲ್ಲುಟ್ಟಿ ಬಂಜುರ್ಲಿ.
ಭೂತಕೋಲ ಎಲ್ಲ ಮುಗಿದ ನಂತರ ಇದು ಬೆಳಿಗ್ಗೆ ಹೊತ್ತು ಒಂದು ಆರೂವರೆ ಗಂಟೆ ಇರ್ಬೋದು. ಅಷ್ಟೊತ್ತಿಗೆ ನೋಡಿ ಎಲ್ಲರೂ ಇವೆ ನ ಇಲ್ಲಿರುವವರೆಲ್ಲ ನಾವು ಎದ್ದಿದ್ದೆವು. ಇನ್ನು ಎಲ್ಲ ಹೋಗಿದ್ದರು, ನಾವು ಸ್ವಲ್ಪ ಜನ ಮಾತ್ರ ಇದ್ದೆವು. ಯಾರೆಲ್ಲ ಒಬ್ಬೊಬ್ಬರು ಇಬ್ಬಿಬ್ಬರು ಬಂದಿದ್ದೆವಲ್ಲ ಹೆಂಗಸರು ಹೆಂಗಸರು ಅವ್ರು ಮಾತ್ರ ಇಲ್ಲಿ ಬಾಕಿಯಾಗಿದ್ದೆವು ನೋಡಿ. ಮಿಕ್ಕವರೆಲ್ಲ ಅವರವರ ಗಾಡಿ ಹಿಡ್ಕೊಂಡು ಹೋಗಿದ್ದರು. ಇನ್ನು ಅಲ್ಲಿ ಇದ್ದಂಥ ಹೂವನ್ನೆಲ್ಲ ಇಲ್ಲಿ ಹಂಚ್ತಾ ಇದ್ದಾರೆ.
ಅಲ್ಲಿ ತಂದಿದ್ದಂತಹ ಮಲ್ಲಿಗೆ ಹೂವನ್ನು. ಇನ್ನು ಪುನಃ ಹಗಲು ಹೊತ್ತಲ್ಲಿ ಕೂಡ ಫಂಕ್ಷನ್ ಇತ್ತು. ನಾವೆಲ್ಲ ನಿಂತಿರಲಿಲ್ಲ, ಎಷ್ಟು ಜನ ಎಲ್ಲ ನಾವೆಲ್ಲ ಹೋದೆವು.
ಓ ದೊಡ್ಡಮ್ಮ.
ಮತ್ತೆ ವಾಪಸ್ ಮಧ್ಯಾಹ್ನ ಜನ ಸೇರಿದ್ರಂತೆ, ಭೂತದ ಪರ್ವ ಎಲ್ಲ ಇತ್ತು ಅಲ್ಲಿ.
ಸರಿ ಸರ್ತಕಲ್ಯ.
ಇನ್ನು ಸ್ವಲ್ಪ ಮಂದಿ ನಿಂತಿದ್ರು, ಸ್ವಲ್ಪ ಮಂದಿ ಹೋದೆವು ನಾವು. ಇನ್ನು ಅವರ ಜೊತೆ ಸ್ವಲ್ಪ ಹರಟೆ ಹೊಡಿತಾ ಇದ್ದೆ ನಾನು. ಇಲ್ಲಿ ನನ್ನ ಚೈಲ್ಡ್ಹುಡ್ ಫ್ರೆಂಡ್ಸ್ ಕೂಡ ಇದ್ದಾರೆ, ಅತ್ತಿಗೆಯವರೆಲ್ಲ ಇದ್ದಾರೆ, ಇವರೆಲ್ಲ ಚಿಕ್ಕವರು ತುಂಬ. ಅವರ ಜೊತೆ ಎಲ್ಲ ಸ್ವಲ್ಪ ಎಲ್ಲ ಮಾತಾಡಿ. ಇನ್ನು ವಿಶೇಷ ಏನು ಅಂತ ಹೇಳಿದರೆ ಹಲ್ಲೆಲ್ಲ ಉಜ್ಜದೇನೆ ಟೀ ಎಲ್ಲ ಕುಡ್ದೆವು ಆಯಿತಾ. ಅದೊಂದು ವಿಶೇಷ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಹಲ್ಲುಜ್ಜದೆ ಟೀ ಕುಡ್ದದ್ದು ಅಂತ ಹೇಳ್ಬೋದು. ಟೀ ಆಮೇಲೆ ರಾತ್ರಿ ಭೂತಕೋಲ ನೋಡುವವರಿಗೆ ಅಂತೆಲ್ಲ ವಡೆ ಎಲ್ಲ ಮಾಡಿದರು, ಅವಲಕ್ಕಿ ವಡೆ ಟೀ ಎಲ್ಲ ಮಾಡಿದರು. ಅದೆಲ್ಲ ಒಂದು ರೌಂಡ್ ಆಗಿತ್ತು ನಮ್ಮದು. ಈಗ ಪುನಃ ಇದೊಂದು ಭೂತದ ಪ್ರಸಾದ. ಬೆಳಿಗ್ಗೆ ಪುನಃ ತಿಂದೆವು. ಇನ್ನು ರಾತ್ರಿಯೆಲ್ಲ ಎದ್ದಿದ್ದವರು ಏನಕ್ಕೆ ಹಲ್ಲುಜ್ಜೋದು ಅಂತೇಳಿ ಬ್ರಷ್ ಬೇರೆ ತಕ್ಕೊಂಡು ಹೋಗಿರಲಿಲ್ಲ ನಾವು. ಹಾಗಾಗಿ ಹಾಗೆಯೇ ಸ್ವಲ್ಪ ಬಾಯಿ ಮುಕ್ಕಳಿಸ್ಕೊಂಡು ಟೀ ಆಮೇಲೆ ತಿಂಡಿ ಎಲ್ಲ ಕುಡಿದು ಹೊರಟೆವು ಅಲ್ಲಿಂದ. ನಂಗೆ ಗೊತ್ತಿರೋ ಮಟ್ಟಿಗೆ ಇದು ಫಸ್ಟ್ ಟೈಮ್ ಅಂತ ಹೇಳ್ಬೋದು ಹಲ್ಲುಜ್ಜದೆ ತಿಂದಿರುವಂಥದ್ದು, ಪೆಟ್ ಬೆಟ್ಟಿ ಕುಡ್ದಾಗಿತ್ತು. ಇನ್ನು ನಾವು ರಾತ್ರಿ ಎಲ್ಲ ಎಚ್ಚರಿಕೆ ಇದ್ದಿದ್ದರಿಂದಾಗಿ ನಮಗೆ ಅದು ಬೆಳಕಾದದ್ದು ಅಂತಲೇ ಗೊತ್ತಾಗಲಿಲ್ಲ. ಮಾಮೂಲಿ ಹಗಲೊತ್ತಲ್ಲಿ ಯಾವ ರೀತಿ ಇದ್ದೆವೋ ಹಾಗೇನೇ ಇದ್ದೆವು. ಇಲ್ಲಿ ಇರುವವರೆಲ್ಲ ಅಷ್ಟೇ, ಯಾರೂ ಮಲಗಿರಲಿಲ್ಲ, ಎಲ್ಲನೂ ಎಲ್ಲರೂ ಭೂತ ನೋಡ್ತಾ ಇದ್ದರು. ಫುಲ್ಲು ಕಿಕ್ಕಿರಿದು ಜನ ತುಂಬಿದ್ರು. ನಾನು ಅಷ್ಟೊಂದು ವೀಡಿಯೋ ಏನು ಮಾಡಲಿಕ್ಕೆ ಹೋಗಲಿಲ್ಲ, ನನಗೆ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸ್ವಲ್ಪ ಸ್ವಲ್ಪ ತುಣುಕುಗಳನ್ನು ಹಾಕಿರುವಂಥದ್ದಷ್ಟೇ. ಫಂಕ್ಷನಲ್ಲೆಲ್ಲ ಇವರು ಸಿಗ್ತಾರೆ ಅಷ್ಟೇ, ಮೊದಲೆಲ್ಲ ಇದ್ದವರು. ಈಗೆಲ್ಲ ಫಂಕ್ಷನಲ್ಲೆಲ್ಲ ಸಿಕ್ಕರೆ ಸ್ವಲ್ಪ ಹರಟೆ ಹೊಡಿತೇವೆ ಅಷ್ಟೇ. ಅದರಲ್ಲಿ ಸ್ವಲ್ಪ ಜನ ಬಂದಿರಲಿಲ್ಲ, ಇನ್ನು ಸ್ವಲ್ಪ ಜನ ಆಗಲೇ ಹೋಗಿದ್ದರು. ನನ್ನ ಅತ್ತಿಗೆಯವರು ಎಲ್ಲ, ಸ್ವಲ್ಪ ಅತ್ತಿಗೆಯವರೆಲ್ಲ ಇದ್ದಾರೆ ಇಲ್ಲಿ, ದೊಡ್ಡಮ್ಮನವರೆಲ್ಲ ಇದ್ದಾರೆ.
ಅಂಜಿ ನೆನಪಾಂಡೆ ಪಡೆಕ್ ನಿಗ್ಲೇನ.
ಒಂದು ರೌಂಡು ಟೀ ಎಲ್ಲ ತಿಂಡಿ ಎಲ್ಲ ಆದ ನಂತರ ಪುನಃ ಅಲ್ಲಿ ತುಂಬ ಎಳನೀರೆಲ್ಲ ಇತ್ತು, ಅದನ್ನು ನಿಂತ್ಕೊಂಡೀಗ ಕುಡಿತಾ ಇದ್ದೆವು ಇಲ್ಲಿ.
ಓಯ್ ಬಾಯ್ ಬಾಯ್ ಅಪ್ಪೆ
ತುಂಬ ಅಂದರೆ ತುಂಬಾ ಇತ್ತು ಭೂತಗಳಿಗೆ ಅಂತ ತೆಗೆದಂಥದ್ದೆಲ್ಲ, ಇನ್ನು ತಂದಂಥದ್ದೆಲ್ಲ.
ಚಿಕ್ಕಮ್ಮ.
ಅದನ್ನೆಲ್ಲ ಕುಡಿದು ಹೊಟ್ಟೆ ಎಲ್ಲ ಪೂರ್ತಿ ಮಾಡಿಕೊಂಡು ಹೊರಟೆವು.
ಇವಳು ಚಪ್ಪ ಚಪ್ಪಲ್ ಕಲರ್ ಇದ್ದಾರೆ. ಶಶಿ ಶಶಿ ಓ ಶಶಿ, ಏನ್ ಚೆಕ್ ಮಾಡೋದು?
ಹೊರಡಬೇಕಿದ್ರೆ ನಾವೆಷ್ಟು ಮಂದಿ ಇದರಲ್ಲಿ ಕೆಲ ಕೆಲವರು ನಂದು ಚೈಲ್ಡ್ಹುಡ್ ಫ್ರೆಂಡ್ಸ್ ಕೂಡ ಇದ್ದಾರೆ ಇದರಲ್ಲಿ.
ಚಪ್ಪಲ್ ಕಲರ್ ಇದ್ದಾರಂತೆ.
ಅಜ್ಜಿ ಮನೆಯಲ್ಲೆಲ್ಲ ಒಟ್ಟಿಗೆ ಆಟ ಆಡ್ತಿದ್ದೆವು ಅವರೆಲ್ಲ. ಇನ್ನೇನು ಹೊರಡುವ ಸಮಯ, ಈಗ ಚಪ್ಪಲ್ ಹುಡುಕಾಟ ನಡೀತಾ ಇದೆ. ಜಾಸ್ತಿ ಜನ ಸೇರಿದ್ರಿಂದಾಗಿ ಕೆಲವ್ರದ್ದು ಚಪ್ಪಲ್ ಕಳೆದೋಗಿತ್ತು, ಇನ್ನು ಕೆಲವ್ರ ಚಪ್ಪಲ್ ಅದಲು ಬದಲಾಗಿತ್ತು. ಪಾಪ ಹುಡುಕಾಡ್ತಾ ಇದ್ದಾರೆ. ನನ್ನ ಚಪ್ಪಲೇನು ಕಳೆದೋಗಿರಲಿಲ್ಲ, ಅಲ್ಲೇ ಇತ್ತು.
ಇದೇ ತೂಲೆ ಮುಲ್ಲು ಅತ್ತಿಗೆ ನಗ್ಲೋರ
ಇನ್ನು ಅಲ್ಲೆಲ್ಲೆಂದರಲ್ಲಿ ಬಿದ್ದಿತ್ತು ಮಾತ್ರ. ಇನ್ನು ನನ್ನ ಚೈಲ್ಡ್ಹುಡ್ಡಲ್ಲಿ ನಾನು ನನ್ನ ಅತ್ತಿಗೆಯವರೆಲ್ಲ ಇವ್ರ ಜೊತೆ ಎಲ್ಲ ನಾನು ಆಟ ಆಡ್ತಾ ಇದ್ದೆ. ಇವ್ರ ಜೊತೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ಅನಿಸ್ತಾಗೆ ಸೆಲ್ಫಿ ತಗೊಳ್ತಾ ಇದ್ದೇನೆ.
ಚಪ್ಪಲಿ ಒಂದೊಂದು ನಾಡೊಂದುಲ್ಲೇರಿಗೆ.
ಇನ್ನು ನಾವೆಲ್ಲ ಒಂದೇ ಸೈಡ್ ಬರೋರಿದ್ದೆವು, ಹಾಗಾಗಿ ಜೊತೆಯಲ್ಲಿ ಹೊರಟೆವು ನಾವು.
ಇನ್ನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಒಂಜಿ ಫೋಟೋ ಅಣ್ಣ ದೆಪ್ಪುಗ ಮಾರ್ಯಾರ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಿಮ್ಮ ಬಿಡುವಿನ ವೇಳೆಯಲ್ಲಿ ನಮ್ಮ ಈ ಚಾನಲಿದ್ದು ಬೇರೆ ವಿಡಿಯೋಗಳನ್ನು ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ಮಾಮಿಲ ತೋಜುವೆರ್. ತೋಜಾರ?
ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.